ಬೀದರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಎದುರುಗಡೆ ಜಿಲ್ಲಾ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ವತಿಯಿಂದ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಪ್ರಕರಣದಲ್ಲಿ ನಡೆಯುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ನ ಒಳಸಂಚನ್ನು ಖಂಡಿಸಿ ಮೌನ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಮೃತರಾವ್ ಚಿಮಕೋಡೆ, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ದೊಡ್ಡಿ, ಧನರಾಜ ಹಂಗರಗಿ, ಅನಿಲ್ ಕುಮಾರ್ ಬೆಲ್ದಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶಂಕರ ದೊಡ್ಡಿ, ರಮೇಶ್ ಡಾಕುಳ್ಗಿ, ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಪರ್ವೇಜ್ ಕಮಲ್, ಬೀದರ್ ತಾಲೂಕಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಕಾಂತ್ ಹಿಪ್ಪಳಗಾಂವ್, ಕಾಂಗ್ರೆಸ್ನ ಮುಖಂಡರಾದ ಕರೀಂ ಸಾಬ್, ಎಂಎ ಸಮ್ಮಿ, ಮೊಹಮ್ಮದ್ ರಿಯಾಜ್, ರವೀಂದ್ರ ರಾಕೇಶ್, ಇರ್ಷಾದ್ ಪೆಹಲ್ವಾನ್, ಅಮರ್ ಸಾಗರ್, ನರಸಪ್ಪ ಯಾಕತ್ಪುರ್, ತುಕಾರಾಮ್, ಪೂಜಾ ಜಾರ್ಜ್, ಸಂಗೀತಾ ಕಾರ್ಬಾರಿ, ತೇಜಮ್ಮ, ಲಕ್ಷ್ಮಿ ಸೇರಿದಂತೆ ಇನ್ನಿತರರು ಇದ್ದರು.
ಅದರ ಸಂದೇಶ ಬಂದಿರತಕ್ಕಂಥದ್ದು ಒಂದೇ, ಯಾರ ಹಿರ್ಗಳಂತೀರಿ, ಯಾರ ಗಂಗಾಳದಾಗ ಅವ್ರ ಹೆಗ್ಗಣ ಬಿದ್ದದೋ ಅದು ಬಿಟ್ಟು ಇನ್ನೊಬ್ಬರು ಗಂಗಾಳ ನೋಡ್ತಾರ. BJP JDS ತಮ್ಮ ಗಂಗಾಳದಾಗ ಬಿದ್ದಂಥ ಕುಮಾರಸ್ವಾಮಿ ಅವ್ರಿಗೆ ನೋಡ್ಕೊಂಬಲ್ಲ, ರೇವಣ್ಣವ್ರಿಗೆ ನೋಡ್ಕೊಂಬಲ್ಲ. ಮತ್ತು ಎಲೆಕ್ಟ್ರಲ್ ಬಾಂಡ್ದು ರೊಕ್ಕ ಎಷ್ಟು ಕೋಟಿ ನುಕ್ಸಾನ್ ಆಗ್ಯದ ಅಂಬೋದು ನರೇಂದ್ರ ಮೋದಿ ಸಾಹೇಬರು ಮರ್ಯಾದೆ ಇದ್ರೆ ಒಂದೇ ಸೆಕೆಂಡ್ದಾಗ ಬಿಟ್ಕೊಡ್ಬೇಕು. ಖರೆ ಎಲ್ಲ ಸುಳ್ಳು ಹೇಳ್ಕೊತ ಮುಚ್ಕೋತಾರ. ಅದಕ್ಕೆ ಇದು ಮುಂದೆ ಬರ್ತಕ್ಕಂಥ ಪೀರಿಯಡ್ದಲ್ಲಿ ಎಚ್ಚರ ವಹಿಸಿ ಏನು ಸಿಸ್ಟಮ್ ಕೊಡಬೇಕಾಗ್ಯದ ಜನರಿಗೆ ಅಂತ ಹೇಳಿದ್ರೆ, ಇವರು ಏನು ಧೋಕಾ ಮಾಡ್ಲತ್ತಾರ, ಈ ಧೋಕಾದ ವಿರುದ್ಧ ನಾವೆಲ್ಲರೂ ಶಾಂತ ರೀತಿಯಲ್ಲಿ ಮನೆ ಮನೆಗೆ ತಿಳಿಸಿ, ಮನೆ ಮನೆಗೆ ಪ್ರಚಾರ ಮಾಡಿಕೊಂಡು ಎಲ್ಲರೂ ಮಾನವೀಯತೆ ಇರ್ತಕ್ಕಂಥ ಎಲ್ಲರೂ ಅವರು BJP JDS Congress ಯಾರೂ ಅಲ್ಲತ್ತಿಲ್ಲ, ಮಾನವೀಯತೆ ಇರ್ತಕ್ಕಂಥವ್ರು ಮನುಷ್ಯತ್ವದ ದೃಷ್ಟಿ ಮೇಲೆ ಇಂಥ ನೀಚ ಸರ್ಕಾರವನ್ನು ತೆಗೆದು ಒಳ್ಳೆ ಸರ್ಕಾರ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು. ಹೋರಾಟ ಮಾಡೋದಿದೆ ಬರೋಬ್ಬರಿ. ಇವತ್ತು ಬೇಕಂತೆ ನಾವು ಟೆಂಟ್ ಹಾಕಬೇಕಂದಿರು, ನಂದ ಟೆಂಟ್ ಹಾಕಿದ್ರಲ್ಲ, ताकत अगर देखना है तो बारिश आए तो भी ठीक है, कभी कभी बोलते लाठी गोली खाएंगे, बारिश आए तो भागेंगे ಅಂತ ಆಯ್ತದ. ಬಿಸಿಲು तो ಭಾಗेंगे ಅಲ್ಲ, ನಾವು ಓಡೋದಿಲ್ಲ, ಲಡಾಯಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಇದಕ್ಕೆ ಬಹಳ ಸುಂದರವಾದಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿರಿ. ಇದನ್ನು ಒಬ್ಬೊಬ್ಬರು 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 ಒಬ್ಬರಿಗೆ ಅನೇಕ ಜನರಿಗೆ ನಾವು ದಿನನಿತ್ಯ ಒಂದು ಅರ್ಧ ತಾಸು ತಾಸು ನಮ್ಮ ಕೆಲಸ ಮಾಡ್ಕೊಂಬರಿ, ಅದ್ರ ಸಂಗಟ ಒಂದು ತಾಸು 10 ಜನರಿಗೆ ಪಾಠ ಹೇಳ್ತಕ್ಕಂಥದ್ದು ಮಾಡೋದು. ನಮ್ಮ ನಮ್ಮ ಊಟ ಮಾಡ್ಕೊಂಬರಿ, ಊಟ ಮಾಡೋ ಹೊತ್ತಿನಾಗ ನೆನಪು ಮಾಡ್ಕೊಳ್ಬೇಕು, ಬಡವರು ಹೆಂಗೆ ಊಟ ಮಾಡ್ಲತ್ತಾರ, ಮಾಡ್ಲಕ್ಕೇನು ಸವಲತ್ತು ಕೊಟ್ಟಾರ. ಇದು ಯಾರ್ದು ಮುತ್ತಿನ ಗಂಟಲ್ಲ, ನಾವು ಕೊಟ್ಟಿದ್ದನ್ನು ನಮಗೆ ಕೊಡೋದು. ಬಸ್ಸಿಗೆ ಫ್ರೀ ಅಲ್ಲತ್ತಾರ, ಬಸ್ಸಿಗೆ ಫ್ರೀ ಹೋಗಿನ ಮೇಲೆ ಹ್ಯಾಪಿ ಬರ್ಡೇಗೆ ಹೋಗಿನ ಮೇಲೆ ಹೂವಿನ ಸರ ತಗೊಳಕ್ಕೆ ರೊಕ್ಕ ಬರ್ಲತ್ತಿಲ್ಲ. ಬಸ್ ಫ್ರೀ ಆಗಿದ್ದಕ್ಕೆ ರೊಕ್ಕದ ಮುಖಾಂತರ ರೌಂಡ್ ತಿರುಗ್ಲತ್ತದ. ಇದು ಸಾಮಾನು ಖರೀದಿ ಮಾಡೋದ್ರ ಮುಖಾಂತರ ರೌಂಡ್ ಬರ್ಲತ್ತದ. ಒಂದ್ರಲ್ಲಿಂದ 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 ಒಬ್ರು ಸೌಕರ್ಯ ಆಗ್ಲತ್ತಾರ, ಅದ್ರ ರೊಕ್ಕ ತಿರುಗಿ ಬರೋ ಅಂಬಾನಿ ಅದನ್ನ ಮೇಲೆ ಹೋಗಿ ಕುಂತಂದ್ರೆ ಅದು ಕೆಟ್ಟ ಹೋಯ್ತದ ಅಲ್ಲೇ.
ಜಂಗ್ ಜಂಗ್ ಹಿಡಿತದ. एक के पास रखने का नहीं मोदी साहब जी, लोगों के पास ये फिरते रहना. ಇದನ್ನ ದೇವೇಗೌಡರಿಗೆ ಭೀ ಕಲ್ಸ್ರಿ, ಕುಮಾರಸ್ವಾಮಿ ಕಲ್ಸ್ರಿ. ಎಡ್ಡೆ ಸೀಟ್ ಗೆದ್ಕೊಂಡು ಹೆಂಗ ಮಂತ್ರಿಗಳಾಗ್ತೀರಿ? ಸ್ವಲ್ಪ ನಾಚಿಕೆ ಶರಂ ಬರಬೇಕಲ್ಲ. ಅದಕ್ಕಾಗಿ ಈ ವಿಷಯ ತಗೊಂಡು ಅವೆಲ್ಲ ಜಾತಿ, ಧರ್ಮ, ಮತ, ಪಂಥಗಳು ಹೊರತುಪಡಿಸಿ ಎಲ್ಲರೂ ಸರಿಸಮಾನಂತಾಗಿ 5 ಗ್ಯಾರಂಟಿಗಳ ಪೂರ್ಣತೆಗೆ ಕೆಲಸ ಮಾಡಿ. ಏನೇ ಕಷ್ಟಪಟ್ಟರು ಭೀ ಸ್ವಲ್ಪ ದಿವಸ ಆಗ್ತದ, ಬಿಮಾರಿ ಬರ್ತದ. ಡಾಕ್ಟರ್ ಸಾಹೇಬ್ ಗೋಲಿ ಕೊಟ್ಟ ತಕ್ಷಣ ಕಮ್ಮಿ ಆಗ್ತದೆ. ಇದು ಬಿಮಾರಿ ನೀವು ಕೊಡ್ತಾ ಇದ್ದೀರಿ, ಬಿಜೆಪಿ ಜೆಡಿಎಸ್ ಬಿಮಾರಿ ಕೊಡ್ತಾ ಇದ್ದೀರಿ. ಆದರೆ ಈ ಬಿಮಾರಿ ಭಾಳ ದಿವಸ ಇರಂಗಿಲ್ಲ. ಅದಕ್ಕೆ ಈ ಬಿಮಾರಿ ದೂರಾಗಿ ಭಾರತ ಸ್ವಚ್ಛ ಭಾರತ ಆಗಲಿಕ್ಕೆ, ಕರ್ನಾಟಕ ಸ್ವಚ್ಛ ಕರ್ನಾಟಕ ಆಗಲಿಕ್ಕೆ ನೀವೇ ಇದು ಒಂದು ಅಪರೋಕ್ಷವಾಗಿ ಸಹಾಯ ಮಾಡ್ಲತ್ತೀರಂತ ತಿಳ್ಕೊತೀರ. ಹಿಂಗೆ ಮಾಡೋದು ಹರ್ತಾಳ ಮಾಡೋಕ್ಕಾಯ್ತಿಲ್ಲ, ನೀವೇ ಜಾಗ ಕೊಡ್ತಾ ಇದ್ದೀರಿ. ಈ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ, ದಲಿತ ಸಂಘಟನೆ ಪರವಾಗಿ, ಶೋಷಿತರ ಪರವಾಗಿ, ಎಲ್ಲ ಹೆಣ್ಮಕ್ಳ ಪರವಾಗಿ, ಸಣ್ಣ ಮಕ್ಕಳ ಪರವಾಗಿ, ಆ ಒಂದು ಅಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಕುಟುಂಬದ ಸಮಾಜದ ಪರವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಜಾಗೃತಿ ಕಾರ್ಯಕ್ರಮ ಮಾಡಿ ಇಂಥ ನೀಚ ಗುಣನ ಕುಂತಲ್ಲಿ ನಿಂತಲ್ಲಿ ಮನಸಾಪೂರ್ವಕ ರಾತ್ರಿಗಳ ಪ್ರಯತ್ನ ಮಾಡಿ ಮುಂದೆ ಭಾರತ ದೇಶ ಒಳ್ಳೇದು ಮಾಡ್ಲಿಕ್ಕೆ ಹೇಳಾರಂತ ಹೇಳ್ತಾ, ಯಾರ್ಯಾರು ಎದಕ್ಕೆ ಹೆರ್ಬೇಡ್ರಿ, ಜೋ ಡರ್ಗಯ ಸಮಜೋ ಮರ್ಗಯ, ಹೆದರ್ಬ್ಯಾಡ್ರಿ. ಹೆದರ ಸತ್ತಂಗೆ ಆಯ್ತದ, ಸಾಯೋದು ಗ್ಯಾರಂಟಿ ಅದ. ಯಾಕಂದ್ರೆ ಹಿಂಗೆ ತೋರ್ಸೋರು ಹಿಂಗೆ ಜಿಮ್ ಹಿಂಗೆ ಮಾಡ್ಲತ್ತಾರ, ಜಿಮ್ ಮಾಡಿ ಅಲ್ಲೇ ಸತ್ತು ಹೋಗಿಲ್ಲ. ಸಾಯದ ನಮ್ಮ ಮುತ್ಯನ ಗಂಟಲ್ಲ, ಆದ್ರೆ ಇರೋಸ್ತಕ 2 ದಿನ ಇದ್ರು ಪರವಾಗಿಲ್ಲ, ಒಳ್ಳೇದು ಮಾಡಿ ಸತ್ತಾರ ಅನ್ನೋದಕ್ಕೆ ಇವತ್ತು ಯೇಸು ಸ್ವಾಮಿ 2000 ವರ್ಷ ಮ್ಯಾಲಾಗ್ಯದ ನೆನ್ಸ್ಕೋತೇವೆ. ಮೊಹಮ್ಮದ್ ಪೈಗಂಬರ್ 1400 ಚಿಲ್ಲರ್ ಮೇಲಾಗ್ಯದ ನೆನ್ಸ್ಕೋತೇವೆ. ಬಸವಣ್ಣವ್ರು 900 ವರ್ಷ ಆಗ್ಯದ ನೆನ್ಸ್ಕೋತೇವೆ. ಕನಕದಾಸ 500 ವರ್ಷ ಮ್ಯಾಲಾಗ್ಯದ ನೆನ್ಸ್ಕೋತೇವೆ. ಬುದ್ಧ 2500 ವರ್ಷ ಕೆಳಗ ಒಂದೇ ಅಕ್ಕಿ ಕಾಳು 6 ತಿಂಗಳು ತಿಂದಾರಂತದ, ಒಂದೊಂದು ಕಾಳೆ ಒಂದು ದಿನಕ್ಕ. ಇದು ಮನುಷ್ಯತ್ವ ತಿಳ್ಕೊಳ್ತಕ್ಕಂಥ ಭಾಷೆ. ರಾಜ ಇದ್ದರು, ರಾಜದ ಮುಖಾಂತರ ಅಲ್ಲ, ಬುದ್ಧ ಆಗಿದಾಗ ನೆನ್ಸ್ಕೊಳ್ತಾರ. ಇದಕ್ಕೆ ಇಡೀ ಮಾನವ ಸಮಾಜ ಎಲ್ಲ ಸಮಾಜಗಳಲ್ಲಿ ನಾವು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಂಡು ಸಾಧ್ಯ ಆದಷ್ಟು ಕೋಶಿಸ್ ಮಾಡೋದು. कि शेर जवारी पेरने के बाद एक खंडी राशि होती। धूप को जो नहीं ठहरे, धूप में जो डर का नहीं डरे, ಯಾರ ಬಿಸಿಲಿಗೆ ಹೆದರಿಲ್ಲ. ಭಾಳ ಮಳಿ ಬಿದ್ದಿನ ಗರ್ಮಿ ಇದ್ರ ಬಿ ಇದು ಬಿಸಿಲು ಬರೋಬರದ. ಎಂಥ ಗರ್ಮಿ, ಆ ಬಿಜೆಪಿದು ಮಳಿ ಬಿದ್ದಾಗ ಬಿ ಗರ್ಮಿ ಬಂದಾಗ ಬಂದದಲ್ಲ, ಈ ನಿಮ್ಮ ಗರ್ಮಿಗೆ ಹೆದರಲ್ಲ ಅನ್ನತಕ್ಕಂಥ ಕೊಟ್ಟಂಥ ಎಲ್ಲ ಬಳಗಕ್ಕೆ, ಎಲ್ಲ ತಾಯಂದಿರಿಗೆ ತಂಗಿಯಂದಿರಿಗೆ ಅತ್ಯಂತ ಕಳಕಳಿಯಿಂದ ನಮಸ್ಕಾರ ಮಾಡ್ತಾ ಇದ್ದೀನಿ. ಅವ್ರಿಗೆ ಹೆಸರ ಮೇಲೆ ಒಳ್ಳೇದಾಗಲಿ ಅಂತ ಹಾರೈಸಿ ಈ ಒಂದು
ಮೊಟ್ಟ ಮೊದಲನೇದು ಮಾಧ್ಯಮಕ್ಕೆ ಸ್ವತಂತ್ರ ಕೊಟ್ಟವರು ಇವತ್ತು ಭಾರತ ಸಂವಿಧಾನದಲ್ಲಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೇಲೆ ನಡೀತಕ್ಕಂಥ ರಾಜ್ಯ ಸರ್ಕಾರಗಳನ್ನು ಈ ಕೇಂದ್ರದ ಕೈಗೊಂಬೆಯಾಗಿ ಸನ್ಮಾನ್ಯ ರಾಜ್ಯಪಾಲರು ಏನು ಇವತ್ತ ಇಲ್ಲಿ ಅಸಂವಿಧಾನಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸಂವಿಧಾನ ರಕ್ಷಣೆ ಮಾಡಬೇಕು, ಜನರ ರಕ್ಷಣೆ ಮಾಡಬೇಕು, ನಮ್ಮ ರಾಜ್ಯದ ಕೂಗನ್ನು ಕೇಂದ್ರಕ್ಕೆ ಕಳಿಸ್ಬೇಕಂತ ಸಂವಿಧಾನಿಕ ಹುದ್ದೆಗೆ ಕುಂತಂತ ರಾಜ್ಯಪಾಲರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಸಿನ ಮುಖಂಡರುಗಳ ಮಾತನ್ನು ಕೇಳಿಕೊಂಡು ಈ ರಾಜ್ಯದಲ್ಲಿ 7 ಕೋಟಿ ಜನರ ಆಶೀರ್ವಾದದಿಂದ 136 ಕ್ಷೇತ್ರಗಳು ಗೆದ್ದಂಥ ಚುನಾವಣೆಯಲ್ಲಿ ಪ್ರಚಂಡ ಬಹುಮತ ಕೊಟ್ಟು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಇವತ್ತು ರಚನೆಯಾಗಿದೆ. ಆ ರಚನೆ ಆಗಿ ನಾವು ಮತ್ತು ಸಿದ್ದರಾಮಯ್ಯನವರ ಒಳ್ಳೆಯ ಯೋಜನೆಗಳನ್ನು ದೇಶದಲ್ಲಿ ಯಾರಾದರೂ ಸಿಎಂ, ಜನಪರ ಸಿಎಂ ಯಾರಾದರೂ ಇದ್ದಾರೆ ಅಂದರೆ ಅದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿದ್ದಾರೆ. ಅಂಥ ಸಿದ್ದರಾಮಯ್ಯನವರನ್ನು ಕಳೆದ 40 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ತಪ್ಪನ್ನು ಮಾಡದಂಥ ವ್ಯಕ್ತಿಯನ್ನು ಅವರನ್ನು ಹೆಂಗಾರ ಮಾಡಬೇಕು? ಯಾಕಂದ್ರೆ ಜನರಂತೂ ಪ್ರಚಂಡ ಬಹುಮತವನ್ನು ಗಳಿಸಿದ್ದಾರೆ. ಈಗ ಅವ್ರಿಗೆ ಏನು ಮಾಡಿದ್ದಾರೆ ಅಂದರೆ ರಾಜ್ಯಪಾಲರ ಕೈಗೊಂಬೆ ಮಾಡಿಕೊಂಡು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಹೆಂಗಾರ ಮಾಡಬೇಕು, ಕುರ್ಚಿ ಮೇಲೆ ಇಳಿಸ್ಬೇಕಂತ ಹೇಳಿ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿದಲ್ಲಿ ಹಗಲು ಕನಸು ಕಾಣ್ತಾ ಇದ್ದಾರೆ. ಹೇಗೆ ಇಳಿಸಬೇಕು, ನಾವು ಇಲ್ಲಿ ಕೂಡಬೇಕು ವಾಮ ಮಾರ್ಗದಲ್ಲಿ ಅಂತ. ಅವರಿಗೆ ಜನರ ಪಾಠ ಕಲಿಸಿದ್ದಾರೆ. ನೀವು ವಿರೋಧ ಪಕ್ಷದಲ್ಲಿ ಕೂಡ್ರಿ, ವಿರೋಧ ಪಕ್ಷದ ಕೆಲಸ ಮಾಡ್ರಿ ಅಂತ ಹೇಳ್ರಿ. ಆದರೆ ಅವರು ಜನರು ಇವತ್ತ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಭೀಕರ ಪ್ರಭಾವಗಳು ಬಂದಿದೆ. ಇವತ್ತು ಜನರಿಗೆ ಉದ್ಯೋಗದ ಭರವಸೆ ಕೊಟ್ಟಂಥ ಮೋದಿ ಸರ್ಕಾರ ಇರ್ಬೋದು, ಶಹಾ ಅವರು ಇರ್ಬೋದು, ಅದನ್ನು ಮರ್ತಿದ್ದಾರೆ. ಜನರಿಗೆ ಕಲ್ಯಾಣ ಮಾಡೋದ್ರಲ್ಲಿ ಬಿಟ್ಟು ಯಾರು ಜನರಿಗೋಸ್ಕರ, ಯಾರು ದೀನ ದಲಿತರಿಗೋಸ್ಕರ, ರೈತರಿಗೋಸ್ಕರ, ವಿದ್ಯಾರ್ಥಿಗೋಸ್ಕರ ಕೆಲಸ ಮಾಡ್ತಕ್ಕಂತಹ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಅವ್ರ ಕುರ್ಚಿಯಲ್ಲಿ ಅಗಲಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇರುವ ಬಿಜೆಪಿ ಮತ್ತು ಅವ್ರ ಷಡ್ಯಂತ್ರ ಖಂಡಿಸಿ ನಾವಿವತ್ತು ಮೌನ ಆಚರಣೆ ಮಾಡಿ ಮುಂದೆ ಬರ್ತಾ ದಿನದಲ್ಲಿ ಈ ಎರಡೂ ಪಕ್ಷಗಳಿಗೆ ನಾವು ಈ ಬೀದರ್ ಜಿಲ್ಲೆ ಅಹಿಂದ ಒಕ್ಕೂಟಗಳು, ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಬರ್ತಕ್ಕಂಥ ದಿನದಲ್ಲಿ ನೀವು ಇಲ್ಲಿಗೆ ಅದು ಕೈ ಬಿಡಬೇಕು. ರಾಜ್ಯದಲ್ಲಿ ಸಂಪೂರ್ಣ ಅಧಿಕಾರ ಜನರು ಕೊಟ್ಟಿದ್ದಾರೆ. ಅವರಿಗೆ ಆಡಳಿತ ಸುಖ ಸುಮ್ಮನೆ ಅವರಿಗೆ ಕಿರುಕುಳ ಮಾಡಬೇಡಿ, ಅವರ ಆಡಳಿತ ನಡೆಸಲಿಕ್ಕೆ ಬಿಡ್ರಿ ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಡ್ತೇನೆ. ಜೈ ಭೀಮ್, ಜೈ ಸಂವಿಧಾನ.